ಯೂನಿಯನ್ ಬ್ಯಾಂಕ್ ಉಡುಪಿ ಪ್ರಾದೇಶಿಕ ಕಚೇರಿ ವತಿಯಿಂದ ವಿಕಸಿತ ಭಾರತದ ಕಡೆಗೆ ಬ್ಯಾಂಕಿಂಗ್ ಧ್ಯೇಯ ವಾಕ್ಯದಡಿ ಎಂಎಸ್ಎಂಇ ಸಬಲೀಕರಣ ಹಾಗೂ ಭಾರತದ ಸಶಕ್ತೀಕರಣ ನಿಟ್ಟಿನಲ್ಲಿ ಸಾಲ ಮೇಳ ನಡೆಯಿತು. ಮಣಿಪಾಲದ ರಜತಾದ್ರಿಯ ಅಟಲ್ ಬಿಹಾರಿ ವಾಜಪೇಯಿ ಸಭಾಂಗಣದಲ್ಲಿ ಆಯೋಜನೆಯಾಗಿದ್ದ ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ಉದ್ದಿಮೆಗಳಿಗೆ ಸಾಲ ಮೇಳವನ್ನ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸ್ವಂತ ಉದ್ಯೋಗದಿಂದ ಬದುಕು ಕಟ್ಟಿಕೊಳ್ಳಲು ಬ್ಯಾಂಕ್ ಸಾಲದ ನೆರವಿನ ಅಗತ್ಯವಿದೆ. ಜನಸಂಖ್ಯೆಯ 1% ಜನರಿಗೆ ಮಾತ್ರ ಸರ್ಕಾರಿ ಉದ್ಯೋಗ ನೀಡಲು ಸಾಧ್ಯವಿದ್ದು, ಸ್ವ ಉದ್ಯೋಗದ ಮೂಲಕ ಬದುಕು ಕಟ್ಟಿಕೊಳ್ಳಲು ಸಮಾಜದ ನಾನಾ ವರ್ಗಗಳ ಜನರಿಗೆ ಆರ್ಥಿಕ ಶಕ್ತಿ ತುಂಬಬೇಕಾದ ಜವಾಬ್ದಾರಿ ಬ್ಯಾಂಕುಗಳಿಗಿದೆ. ಯಾವುದೇ ಕಾರಣಕ್ಕೆ ಅರ್ಹರಿಗೆ ಬ್ಯಾಂಕುಗಳು ಸಾಲ ನಿರಾಕರಿಸಬಾರದು ಎಂದರು. ಬಡವರ ಮನೆ ಬಾಗಿಲಿಗೆ ತೆರಳಬೇಕು. ಪಿಎಂ ವಿಶ್ವಕರ್ಮ ಯೋಜನೆಯಡಿ 18 ಸಾಂಪ್ರದಾಯಿಕ ಕುಲಕಸುಬು ಹಾಗೂ ಸಾಂಪ್ರದಾಯಿಕ ಕಸುಬುಗಳಿಗೆ ಕೌಶಲ್ಯ ತರಬೇತಿ ಸಹಿತ ಸಾಲ ನೀಡುತ್ತಿದ್ದು, ಸಿಬಿಲ್ ಸ್ಕೋರ್ ಷರತ್ತಿಲ್ಲ. ನಾನಾ ಯೋಜನೆಗಳಡಿ ಸಾಲ ನೀಡಲು ಯೂನಿಯನ್ ಬ್ಯಾಂಕ್ ಹಾದಿಯಲ್ಲಿ ಅನ್ಯ ಬ್ಯಾಂಕ್ ಹೆಜ್ಜೆ ಇಡಬೇಕು. ನಾರಿ ಶಕ್ತಿ ಯೋಜನೆಗೆ ಹೆಚ್ಚು ಶಕ್ತಿ ನೀಡಬೇಕು. ಮಹಿಳೆಯರಿಗೆ ಕೊಟ್ಟ ಸಾಲ 99% ಸದ್ವಿನಿಯೋಗವಾಗುತ್ತದೆ ಎಂದು ಅವರು ಹೇಳಿದರು.
ಒಬ್ಬ ಸಾಮಾನ್ಯ ಕುಶಲಕರ್ಮಿಗೆ ಅವನ ಉದ್ಯೋಗದಲ್ಲಿ ಮತ್ತಷ್ಟು ಕೌಶಲ್ಯವನ್ನು ವೃದ್ಧಿ ಮಾಡಿಕೊಂಡು ಅವನಿಗೆ 1-2 ಲಕ್ಷ 3 ಲಕ್ಷ ಸಾಲ ಕೊಡುವುದರ ಮೂಲಕ ಸ್ವಂತವಾಗಿ ಬದುಕು ಕಟ್ಟಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡುವಂಥ ಒಂದು ಯೋಜನೆ. ಕುಂಬಾರಿಕೆ ಮಾಡುವನೊಬ್ಬ ತನ್ನ ಉದ್ದಿಮೆಯನ್ನು ಸೃಷ್ಟಿ ಮಾಡಿಕೊಳ್ತಾನೆ. ಆದರೆ ಬಹಳ ಹಳೆಯ ಕಾಲದ ಮಡಕೆಗೆ ಇವತ್ತು ಬೇಡಿಕೆ ಇಲ್ಲ. ಬದಲಾಗಿ ಅಲಂಕಾರಿಕ ಮಡಕೆಗಳನ್ನು ಮಾಡಲಿಕ್ಕೆ ಅವಕಾಶಗಳಿದೆ. ಈಗ ಕೇಂದ್ರ ಸರ್ಕಾರ ಅವನಿಗೆ 5 ದಿವಸ ಟ್ರೈನಿಂಗ್ ಕೊಟ್ಟರು, ಅವನ ಕೌಶಲ್ಯವನ್ನು ಹೆಚ್ಚು ಮಾಡಿ ಅವನಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆ ಸಂದರ್ಭದಲ್ಲಿ ನಮ್ಮ ಕೈಗಾರಿಕೆ ಇಲಾಖೆಯವರು, ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆಯವರು, ಬ್ಯಾಂಕಿನವರು ಒಟ್ಟು ಪ್ರಯತ್ನ ಪಟ್ಟರೆ ಆ ಕುಂಬಾರಿಕೆ ಮಾಡುವವನ ಬದುಕಿನಲ್ಲಿ ಒಂದು ಹೊಸ ಕಲ್ಪನೆ ಮತ್ತು ಹೊಸ ಶಕ್ತಿ ಬರುತ್ತೆ ಅಂತ ಇರುವಂಥ ನಂಬಿಕೆಗಳು. ಅದೇ ರೀತಿ ಬೇರೆ ಬೇರೆ 18 ಕುಲಕಸುಬುಗಳನ್ನು ಸೇರಿದಂತೆ ಸಾಂಪ್ರದಾಯಿಕ ಕಸುಬುಗಳಿಗೆ ಶಕ್ತಿ ಕೊಡುವಂಥ ಯೋಜನೆ. ಅಂಥ ಯೋಜನೆಗೆ ನಾವು ಕೊಡುವಂಥ ಸಾಲ ಸೌಲಭ್ಯಗಳಿಗೆ ಸಣ್ಣ ಸಣ್ಣ ತೊಂದರೆ ಆಗುತ್ತೆ ಅಂತ ಹೇಳಿ ನಾನು ದೆಹಲಿಯಲ್ಲಿ ನಿರ್ಮಲಾ ಸೀತಾರಾಮನ್ರವರನ್ನು ಭೇಟಿ ಮಾಡಿ ಹೇಳಿದ್ದೆ, ಇಂತಿಂಥ ಕಾರಣಕ್ಕೆ ನಮಗೆ ತೊಂದರೆ ಆಗ್ತಿದೆ ಅಂತೇಳಿ. ಕೊನೆಗೆ ವಿಶ್ವಕರ್ಮ ಯೋಜನೆಗೆ ಸಿಬಿಲ್ ಕಂಡೀಷನ್ ಹಾಕಬೇಡಿ ಅಂತ ಹೇಳಿ RBIಯಿಂದ ಸುತ್ತೋಲೆ ಕೂಡ ಬಂತು. ನಿಜವಾಗಿ ಪ್ರಾಮಾಣಿಕವಾಗಿ ದುಡಿತಾನೆ ಅನ್ನುವನಿಗೆ ನಾವು ಉತ್ತಮ ರೀತಿಯಲ್ಲಿ ಸವಲತ್ತುಗಳನ್ನು ವಿತರಣೆ ಮಾಡಿದರೆ.